Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಭಕ್ತ ಪ್ರಹ್ಲಾದನ ಕಥೆಯನ್ನು ತಿಳಿದುಕೊಳ್ಳೋಣ. ದೀಪ್ತಿಮಾನ್ ಋಷಿ ಕಶ್ಯಪ ಮತ್ತು ದಿತಿದೇವಿಯ ಮಕ್ಕಳಾದ ಹಿರಣ್ಯಕಶ್ಯಪ ಮತ್ತು ಹಿರಣ್ಯಾಕ್ಷರು ದೈತ್ಯ ಅಸುರ ಸಹೋದರರಾಗಿದ್ದರು. ಇವರಲ್ಲಿ ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರದಲ್ಲಿ ಮುಳುಗಿಸಿಡಲು ಯತ್ನಿಸಿದಾಗ ವಿಷ್ಣು ವರಾಹ ಅವತಾರ ಎತ್ತಿ ಹಿರಣ್ಯಾಕ್ಷನನ್ನು ಸಂಹರಿಸುತ್ತಾನೆ. ಸಹೋದರನ ಸಾವಿನಿಂದ ಕೋಪಗೊಂಡ ಹಿರಣ್ಯಕಶಿಪು ವಿಷ್ಣುವಿನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸುತ್ತಾನೆ. ವಿಷ್ಣುವನ್ನು ಸೋಲಿಸಲು ಮತ್ತು ಅಮರತ್ವ ಪಡೆಯಲು ಹಿರಣ್ಯಕಶಿಪು ಲಕ್ಷಾಂತರ ವರ್ಷಗಳ ತಪಸ್ಸನ್ನು ಮಾಡುತ್ತಾನೆ. ಬ್ರಹ್ಮದೇವ ಸಂತುಷ್ಟರಾಗಿ ಪ್ರತ್ಯಕ್ಷರಾಗಿ ಹಿರಣ್ಯಕಶಿಪುವಿಗೆ ಯಾವ ವರ ಬೇಕೆಂದು ಕೇಳುತ್ತಾರೆ. ಹಿರಣ್ಯಕಶಿಪು ಅಮರತ್ವದ ವರವನ್ನು ಕೇಳುತ್ತಾನೆ. ಆದರೆ ಬ್ರಹ್ಮದೇವರು ಅಮರತ್ವದ ವರವನ್ನು ಕೊಡಲು ಸಾಧ್ಯವಿಲ್ಲವೆಂದು ನಿರಾಕರಿಸುತ್ತಾರೆ ಹಾಗೂ ಅಮರತ್ವದ ಬದಲಿಗೆ ಬೇರೆ ವರ ಕೇಳುವಂತೆ ಹೇಳುತ್ತಾರೆ. ಆಗ ಹಿರಣ್ಯಕಶಿಪು ಚಾತುರ್ಯದಿಂದ ಯಾವ ಪುರುಷ ಮತ್ತು ಪ್ರಾಣಿಯಿಂದ ಕೊಲ್ಲಲಾಗಬಾರದು, ಭೂಮಿಯಲ್ಲೂ ಆಕಾಶದಲ್ಲೂ ಕೊಲ್ಲಲಾಗಬಾರದು, ಹೊರಗಡೆಯೂ ಒಳಗಡೆಯೂ ದಿನದಲ್ಲಿ ಅಥವಾ ರಾತ್ರಿಯಲ್ಲಿ ಕೊಲ್ಲಲಾಗಬಾರದು, ಯಾವ ಶಸ್ತ್ರದಿಂದಲೂ ದೇವ ಮಾನವ ದೈತ್ಯನಿಂದಲೂ ನನ್ನನ್ನು ಕೊಲ್ಲಲಾಗಬಾರದು ಎಂದು ವರ ಕೇಳುತ್ತಾನೆ. ಬ್ರಹ್ಮದೇವನು ಹಿರಣ್ಯಕಶಿಪುವಿಗೆ ಈ ವರ ನೀಡಿ ಅದೃಶ್ಯನಾದನು. ಬ್ರಹ್ಮದೇವನ ವರದಿಂದ ಗರ್ವಗೊಂಡ ಹಿರಣ್ಯಕಶಿಪು ತಾನೇ ದೇವರೆಂದು ಘೋಷಿಸಿ ಎಲ್ಲರಿಗೂ ತನ್ನನ್ನು ಪೂಜಿಸಬೇಕೆಂದು ಬಲವಂತ ಮಾಡಲಾರಂಭಿಸಿದ. ಹೀಗಿರುವಾಗ ಹಿರಣ್ಯಕಶಿಪುವಿಗೆ ಗಂಡು ಮಗುವಿನ ಜನನವಾಯಿತು. ಆತನೇ ಪ್ರಹ್ಲಾದ. ಪ್ರಹ್ಲಾದನು ಹಿರಣ್ಯಕಶಿಪುವಿಗೆ ವಿರುದ್ಧವಾಗಿ ವಿಷ್ಣುವಿನ ಪರಮಭಕ್ತನಾಗಿದ್ದ. ಪ್ರಹ್ಲಾದನು ಬಾಲ್ಯದಲ್ಲಿಯೇ ವಿಷ್ಣು ನಾಮವನ್ನು ಸ್ಮರಿಸುತ್ತಿದ್ದ. ಆತನು ಶಾಂತ ಸತ್ಯದಾರಿಯಲ್ಲಿ ನಿಂತು ಧರ್ಮಪರ ಮತ್ತು ಪ್ರಜ್ಞಾವಂತ ಹುಡುಗನಾಗಿದ್ದ. ಪ್ರಹ್ಲಾದನು ಅಸುರ ಗುರುಗಳ ಬಳಿ ಶಿಕ್ಷಣ ಪಡೆದರು. ಯಾವಾಗಲೂ ಓಂ ನಮೋ ನಾರಾಯಣ ಎಂಬ ಭಕ್ತಿಯ ಪಾಠವನ್ನೇ ಹೇಳುತ್ತಿದ್ದ. ಪ್ರಹ್ಲಾದನು ವಿಷ್ಣುವನ್ನು ಆರಾಧಿಸುತ್ತಿದ್ದ ಸುದ್ದಿ ಕೇಳಿ ಹಿರಣ್ಯಕಶಿಪು ಕೋಪಗೊಂಡ. ಅವನು ಪ್ರಹ್ಲಾದನ ಭಕ್ತಿಯನ್ನು ನಿಲ್ಲಿಸಲು ಹಲವಾರು ವಿದ್ಯುತ್ ಶಿಕ್ಷೆಗಳನ್ನು ಪ್ರಹ್ಲಾದನಿಗೆ ನೀಡಿದ. ಹಿರಣ್ಯಕಶಿಪುವಿನ ಆಜ್ಞೆಯಂತೆ ಪ್ರಹ್ಲಾದನನ್ನು ಬೆಟ್ಟದಿಂದ ಕೆಳಗೆ ಎಸೆದರು. ಆದರೆ ಪ್ರಹ್ಲಾದನಿಗೆ ಏನೂ ಆಗಲಿಲ್ಲ. ನಂತರ ವಿಷ ಕೊಟ್ಟರು, ವಿಷದಿಂದಲೂ ಏನೂ ಆಗಲಿಲ್ಲ. ಪ್ರಹ್ಲಾದನನ್ನು ಆನೆಗಳಿಂದ ತುಳಿಸಲು ಯತ್ನಿಸಿದರು. ಆದರೆ ಆನೆಗಳು ಪ್ರಹ್ಲಾದನಿಗೆ ಏನೂ ಮಾಡಲಿಲ್ಲ. ಪ್ರಹ್ಲಾದನನ್ನು ನಾಗರ ಹೊಂಡಕ್ಕೆ ಹಾಕಿದರು. ಅಲ್ಲಿಯೂ ಸರ್ಪಗಳು ಪ್ರಹ್ಲಾದನಿಗೆ ಏನೂ ಮಾಡಲಿಲ್ಲ. ಈ ಎಲ್ಲ ಸಂದರ್ಭಗಳಲ್ಲಿಯೂ ಭಗವಾನ್ ವಿಷ್ಣು ಪ್ರಹ್ಲಾದನನ್ನು ರಕ್ಷಿಸುತ್ತಲೇ ಇದ್ದರು. ಕೊನೆಯದಾಗಿ ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡಲು ತೀರ್ಮಾನಿಸಿದರು. ಹಿರಣ್ಯಕಶ್ಯಪುವಿನ ಸಹೋದರಿ ಹೋಳಿಕೆ, ಆಕೆಗೆ ಒಂದು ವರವಿತ್ತು, ಬೆಂಕಿಯಲ್ಲಿ ಸುಡುವುದಿಲ್ಲ. ಅವಳು ಪ್ರಹ್ಲಾದನನ್ನು ಮಡಿಲಿನಲ್ಲಿ ಇರಿಸಿಕೊಂಡು ಬೆಂಕಿಯಲ್ಲಿ ಕುಳಿತುಕೊಂಡಳು. ಆದರೆ ಅಲ್ಲಿಯೂ ಆಶ್ಚರ್ಯಕರ ರೀತಿಯಲ್ಲಿ ಹೋಳಿಕೆ ಸುಟ್ಟು ಬೂದಿಯಾದಳು. ಪ್ರಹ್ಲಾದನು ಜ್ವಾಲೆಗಳ ಮಧ್ಯದಿಂದ ಹೊರಬಂದನು. ಇದರಿಂದ ಕೋಪಗೊಂಡ ಹಿರಣ್ಯಕಶಿಪು ಅರಮನೆಯಲ್ಲಿ ಪ್ರಹ್ಲಾದನನ್ನು ಕೇಳಿದನು, ನಿನ್ನ ವಿಷ್ಣು ಎಲ್ಲಿದ್ದಾನೆ? ಆಗ ಪ್ರಹ್ಲಾದನು ವಿಷ್ಣು ಎಲ್ಲೆಲ್ಲೂ ಇರುತ್ತಾನೆ ಎಂದು ಹೇಳಿದನು. ಕೋಪಗೊಂಡ ಹಿರಣ್ಯಕಶಿಪು ಅರಮನೆಯಲ್ಲೇ ಕಂಬವನ್ನು ತೋರಿಸಿ, ಈ ಕಂಬದಲ್ಲಿ ನಿನ್ನ ವಿಷ್ಣು ಇದ್ದಾನೆಯೇ ಎಂದು ಕೇಳಿದನು. ಆಗ ಪ್ರಹ್ಲಾದನು, ಹೌದು, ವಿಷ್ಣು ಎಲ್ಲೆಲ್ಲೂ ಇರುತ್ತಾನೆ, ಈ ಕಂಬದಲ್ಲಿಯೂ ಇದ್ದಾನೆ ಎಂದು ಹೇಳಿದನು. ಕೋಪಗೊಂಡ ಹಿರಣ್ಯಕಶಿಪು ಆ ಕಂಬವನ್ನು ಹೊಡೆದನು. ಆಗ ಆಶ್ಚರ್ಯಕರವಾಗಿ ಆ ಕಂಬದಿಂದ ನರಸಿಂಹ ರೂಪದಲ್ಲಿ ವಿಷ್ಣು ಹೊರಬಂದರು. ನರಸಿಂಹ ರೂಪದಲ್ಲಿ ಹೊರಬಂದ ವಿಷ್ಣುವನ್ನು ಹಿರಣ್ಯಕಶಿಪು ಹೊಡೆಯಲು ಹೋದನು. ಆದರೆ ಆತನಿಗೆ ಸಾಧ್ಯವಾಗಲಿಲ್ಲ. narasimha avatar ರೂಪಿಯಾದ ವಿಷ್ಣುವು ಹಿರಣ್ಯಕಶಿಪುವನ್ನು ಸಂಜೆಯ ಸಮಯದಲ್ಲಿ ಅಂದರೆ ದಿನವೂ ಅಲ್ಲ, ರಾತ್ರಿಯೂ ಅಲ್ಲ, ಮನೆಗೂ ಅಲ್ಲ, ಒಳಗೂ ಅಲ್ಲ, ಹೊಸ್ತಿಲ ಮೇಲೆ, ಭೂಮಿಯಲ್ಲೂ ಅಲ್ಲ, ಆಕಾಶದಲ್ಲೂ ಅಲ್ಲ, ತನ್ನ ಮಡಿಲ ಮೇಲೆ, ಯಾವ ಶಸ್ತ್ರದಿಂದಲೂ ಅಲ್ಲ, ತನ್ನ ನುಣುಚಾದ ಕೈಗಳಿಂದ, ಯಾವ ಮಾನವ, ಪ್ರಾಣಿ ಅಥವಾ ದೇವನಿಂದಲೂ ಅಲ್ಲ, ಅರ್ಧ ಸಿಂಹರೂಪದಿಂದ ಈ ಷರತ್ತುಗಳಂತೆ ಹಿರಣ್ಯಕಶಿಪುವನ್ನು ಕೊಂದರು. ಕೋಪದಿಂದ ಕುದಿಯುತ್ತಿದ್ದ ನರಸಿಂಹನನ್ನು ನೋಡಿ ಎಲ್ಲರೂ ಭಯಗೊಂಡರು. ಆಗ ಪ್ರಹ್ಲಾದನು ನರಸಿಂಹನನ್ನು ಭಜಿಸತೊಡಗಿದನು. ಪ್ರಹ್ಲಾದನ ಭಕ್ತಿಗೆ ಶಾಂತವಾದ ನರಸಿಂಹರೂಪಿಯಾದ ವಿಷ್ಣು ದೇವರು ಪ್ರಹ್ಲಾದನನ್ನು ಆಶೀರ್ವದಿಸಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.